ಎಲ್ಲರಿಗೂ fashion ಕನ್ನಡ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂದರೆ, ಈ ಚಾನಲ್ನ tailoring ಚಾನಲಾಗಿ ಚೇಂಜ್ ಮಾಡಿದ್ದೀನಿ. tailoring ಚಾನಲಾಗಿ ಚೇಂಜ್ ಮಾಡಿದ್ದೀನಿ. ನಿಮಗೇನಾದರೂ tailoring ಬಗ್ಗೆ ಆಸಕ್ತಿ ಇದ್ದರೆ ಅಥವಾ tailoring ಕಲಿಬೇಕು ಅನ್ನೋ ಉದ್ದೇಶ ಇದ್ದರೆ, ನೀವೇನಾದ್ರು tailoring ಮಾಡ್ತಾ ಇದ್ದರೆ, ಏನಾದ್ರು ಕಂಪ್ಲೇಂಟ್ಗಳು ಬರ್ತಾ ಇದ್ದರೆ ನಿಮಗೆ ಬ್ಲೌಸ್ ಆಗಿರ್ಬೋದು, ಡ್ರೆಸ್ಸಸ್ ಆಗಿರ್ಬೋದು, ಇಲ್ಲ ಏನು ಹೇಳೋದು ಡ್ರೆಸ್ಸಸ್ಸು ಪ್ರಿನ್ಸಸ್ ಕಟ್ ಬ್ಲೌಸ್ ಆಗಿರ್ಬೋದು, ಕಟಿಂಗ್ ಮಾಡಬೇಕು, ಕಟಿಂಗ್ ಗೊತ್ತಿಲ್ಲ, ಸ್ಟಿಚಿಂಗ್ ಗೊತ್ತಿಲ್ಲ, ಫಿನಿಶಿಂಗ್ ಬರಲ್ಲ, ಸುಮಾರು ಥರದ್ದು ಟೋಟಲ್ ಆಗಿ ನಿಮಗೆ tailoring ಅಂದರೆ ಲೇಡೀಸ್ tailoring. ಇದು tailoring ಶಾಪು. ಓಕೆ, ನಾನು ಅದನ್ನ ಮೊದಲು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು ಯೂಟ್ಯೂಬ್ ಗ್ರೋತ್ ಬಗ್ಗೆ ವಿಡಿಯೋ ಮಾಡುವ ಅಂತ. ನನಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ, ಯಾಕೆಂದರೆ ನನ್ನ ಕೆಲಸನೂ ಇದೆ ತುಂಬ. ನನ್ನ ಕೆಲಸನೂ ಇರೋದ್ರಿಂದ ನನಗೆ ಟೈಮೇ ಸಾಕಾಗ್ತಾ ಇರಲಿಲ್ಲ. ಅದಕ್ಕೆ ಏನು ಮಾಡಿದೆ, ನಂದು ಆಲ್ರೆಡಿ ಒಂದು ಯೂಟ್ಯೂಬ್ ಚಾನಲ್ ಇದೆ. ಯಾವುದು ಅಂತಂದರೆ ನಾನು ಟೈಲರಿಂಗ್ದೆ ಟೈಲರಿಂಗ್ದೆ ಯೂಟ್ಯೂಬ್ ಚಾನಲ್ ಇದೆ. ನಾನು ಹಿಂದಿ ಚಾನಲ್ ನಡೆಸ್ತಾ ಇದ್ದೀನಿ. ಓಕೆ, ಮೊದಲು ಮೂರು ವರ್ಷದಿಂದ ಕನ್ನಡ ಚಾನಲ್ಲು ಮಾಡಿದ್ದೆ. ಆದರೆ ಅದು ಅಷ್ಟು ಆ ಟೈಮಲ್ಲಿ ನಮಗೆ ಜನಕ್ಕಷ್ಟು ಗೊತ್ತಿರಲಿಲ್ವೋ ಇಲ್ಲ ಏನು ಅಂತ ನನಗೂ ಗೊತ್ತಿಲ್ಲ, ನಡೀಲಿಲ್ಲ. ಮೂರು ವರ್ಷದಿಂದ ಸುಮಾರು ವೀಡಿಯೋಗಳನ್ನೂ ಹಾಕಿದ್ದೆ ನಾನು. ಕಟಿಂಗ್ದು, ಡ್ರೆಸ್ ಕಟಿಂಗ್ದು, ಸ್ಟಿಚಿಂಗ್ದು ವೀಡಿಯೋಗಳನ್ನೂ ಹಾಕಿದ್ದೆ ನಾನು. ಆದರೆ ಅಷ್ಟು ರನ್ನಿಂಗ್ ಆಗಲಿಲ್ಲ. ಆಮೇಲೆ ನಂದು ಅದರದ್ದು ಅದನ್ನ ಓಪನ್ ಮಾಡ್ಬೇಕಾದ್ರೆ ನಮ್ಗೆ ಮೇಲ್ I D ಅಂತ ಬರುತ್ತೆ. ಆ ಮೇಲ್ I D ನನ್ನ ಹತ್ರ ಕಳೆದೋಯ್ತು, ಮೊಬೈಲ್ ಕಳೆದೋಯ್ತು ನಂದು. ಮೊಬೈಲ್ ಕಳೆದೋದಾಗ ಅದ್ರದ್ದು ಇಮೇಲ್ I D ನನಗೆ ಕಳೆದೋಯ್ತು. ಅದರಿಂದ ನನಗೆ ಆ ಯೂಟ್ಯೂಬ್ ಚಾನಲ್ನ ಪುನಃ ಅದರಲ್ಲಿ ಇನ್ನೂರು ಜನ ಏನೋ ಸಬ್ಸ್ಕ್ರೈಬರ್ಸ್ ಇದ್ದರು, ಅದು ನನಗೆ ಸಿಗಲಿಲ್ಲ. ಅದರಿಂದ ಏನು ಮಾಡಿದೆ, ನಾನೀಗ ಹಿಂದಿಲಿ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ ಆಲ್ರೆಡಿ. ಅದರಲ್ಲಿ ಸಬ್ಸ್ಕ್ರೈಬರ್ಸು ಇದ್ದಾರೆ. ನನಗೆ ಕನ್ನಡದಲ್ಲಿ ಮಾಡಬೇಕು ಅಂತ ತುಂಬ ಆಸೆ, ಯಾಕೆಂದರೆ ನಂದು ನಾನಿರೋದು ಕರ್ನಾಟಕದಲ್ಲಿ, ಹಿಂದಿ ನಡೀತಾ ಇದೆ, ಕನ್ನಡದಲ್ಲೂ ಮಾಡಬೇಕು ಅಂತ ಅಂದ್ಬಿಟ್ಟು ನನಗೆ ತುಂಬ ಆಸೆ ಇದೆ. ಅದರಿಂದ ಇದು ಯೂಟ್ಯೂಬ್ ಗ್ರೋತ್ ಅಂತ ಮಾಡಿದ್ದು, ನನಗೆ ಅದು ಟೈಮ್ ಸಾಕಾಗಲಿಲ್ಲ. ನಾನು ಅದನ್ನೇ ಏನು ಮಾಡ್ತಾಯಿದ್ದೀನಿ, ಈಗ tailoring ಬಗ್ಗೆ ವೀಡಿಯೋಗಳನ್ನ ಲೈವಲ್ಲಿ ಹೇಳ್ಕೊಡ್ತೀನಿ ನಾನು. ತುಂಬ ನಂದು ವೀಡಿಯೋಗಳೆಲ್ಲ ನಿಮಗೆ ಲೈವಲ್ಲೇ ಸಿಗುತ್ತೆ. ನಾನು ವೀಡಿಯೋ ಮಾಡಿ, ಎಡಿಟ್ ಮಾಡಿ, ಅಪ್ಲೋಡ್ ಮಾಡಿ, ಅದೆಲ್ಲ ಮಧ್ಯ ಮಧ್ಯದಲ್ಲಿ ಆ ಥರ ವೀಡಿಯೋಗಳನ್ನೂ ಹಾಕ್ತೀನಿ. ನಾನು ಆಲ್ಮೋಸ್ಟ್ ಲೈವಲ್ಲೇ ನಿಮ್ಗೆ ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ದಿನಕ್ಕೆ ಒಂದಾದರೂ ವೀಡಿಯೋ ಅಂತೂ ಕನ್ಫರ್ಮ್ ಆಗಿ ಬರುತ್ತೆ. ನಿಮಗೇನಾದರೂ tailoring ಬಗ್ಗೆ ಕಲಿಯೋ ಆಸಕ್ತಿ ಇದ್ದರೆ, ಅಥವಾ ನೀವು ಬೇಸಿಕಲಿ ಈಗ ಕಲಿತಾ ಇದ್ದೀವಿ, ಬೇಸಿಕ್ ನಮಗಿನ್ನೂ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ, tailoring ಬಗ್ಗೆ ಏನೂ ಗೊತ್ತೇ ಇಲ್ಲ ನಿಮಗೆ ಅಂತ ಅನ್ನೋದಾದರೆ, ನೀವು ಈ ಚಾನಲ್ನ ದಯವಿಟ್ಟು Subscribe ಮಾಡ್ಕೊಳ್ಳಿ. ಯಾಕೆಂದರೆ ನಿಮಗೆ ತುಂಬ ಥರದ ವೀಡಿಯೋಗಳು, ಪ್ರಿನ್ಸಸ್ ಕಟ್ಟಿಂದ ಹಿಡಿದು, ಕಟೋರಿಯಿಂದ ಹಿಡಿದು, ಡ್ರೆಸ್ಸಿಂದ ಹಿಡಿದು, ಲೆಹೆಂಗಾ, ಗೌನು, ಆಮೇಲೆ ಲೆಹೆಂಗಾ ಬ್ಲೌಸ್ ಪ್ರಿನ್ಸಸ್ ಕಟ್ ಬರುತ್ತೆ, ಕ್ರಾಸ್ ಕಟ್ ಬ್ಲೌಸು, ಮತ್ತು ನಿಮಗೆ ಕಟೋರಿ ಬ್ಲೌಸು, ನಿಮ್ಗೆ ಯಾವ ಥರದ್ದು ನಿಮಗೆ tailoring ಬೇಸಿಕಲ್ಲಿ ಏನೇನು ಬೇಕು, ಬೇಸಿಕ್ ಇಲ್ಲ ಅಂದರೆ ಬೇಸಿಕ್ಕು, ನಾನು ಬೇಸಿಕ್ಕಿಂದನೇ ಸ್ಟಾರ್ಟ್ ಮಾಡುವ ಅಂತಿದ್ದೀನಿ. ಫಸ್ಟೇ ನಾನು ಪ್ರಿನ್ಸಸ್ ಕಟ್ಟು ಇದ್ರದ್ದು ಯಾವುದನ್ನು ನಾನು ಮಾಡಲ್ಲ, ಬೇಸಿಕ್ಕಿಂದ ನಾನು ಹೇಳ್ಕೊಡ್ತೀನಿ, ಲೈವಲ್ಲೇ ಹೇಳ್ಕೊಡ್ತೀನಿ, ಓಕೆನಾ? ನಿಮಗೆ ಏನಾದರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಅಂದರೆ ನೀವು ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ, ಆಮೇಲೆ ನಾನು ಯೂಟ್ಯೂಬಲ್ಲಿ ಸುಮಾರು ಜನ ನೋಡಿದ್ದೀನಿ, ಸುಮಾರು ಜನ ನೋಡಿದ್ದೀನಿ, ಸುಮಾರು ವೀಡಿಯೋಸು ನಾನು ನೋಡ್ತಾ ಇರ್ತೀನಿ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮ್ಗೆ tailoring ಹೇಳ್ಕೊಡ್ಬಿಟ್ಟು ಕಲ್ಸ್ಕೊಟ್ಬಿಡ್ತೀವಿ, ಒಂದು ದಿನದಲ್ಲಿ ಹೇಳ್ಕೊಟ್ಬಿಡ್ತೀವಿ, ಒಂದು ವಾರದಲ್ಲಿ ಕಲ್ಸ್ಕೊಟ್ಬಿಡ್ತೀವಿ, ಪಕ್ಕಾ ನೀವು ಪ್ರೊಫೆಷ್ನಲ್ ಆಗಿ tailoring ಕಲ್ತು ಬಿಡ್ಬೋದು. ಅದೆಲ್ಲ ನಾನು ಹೇಳಲ್ಲ, ನನಗದು ಬರಲ್ಲ ಅಷ್ಟೆಲ್ಲ. ಇಪ್ಪತ್ನಾಲ್ಕು ಗಂಟೆಗಳೆಲ್ಲ ಗಂಟೆಗಳಲ್ಲಿ ನಿಮಗೆ ಸ್ಟಿಚಿಂಗ್ನ ಕಲ್ಸ್ಕೊಟ್ಬಿಡೋದು ಅದೆಲ್ಲ ನನಗೆ ಬರಲ್ಲ, ಬೇರೆಯವ್ರಿಗೆ ಗೊತ್ತೋ ಏನೋ ಗೊತ್ತಿಲ್ಲ ನನಗೆ. ಅವ್ರು ಕಲ್ಸಿದ್ರು ಕಲಿಸ್ಬೋದು, ಆದರೆ ನನಗೆ ಅಷ್ಟು ಇದಿಲ್ಲ. ಯಾಕೆಂದರೆ ನಾನು ಕಲಿಬೇಕಾದ್ರೆ ನಾನು ಒಂದೂವರೆ ವರ್ಷ ಟೈಮ್ ತೊಗೊಂಡಿದ್ದೀನಿ, ಸೀರಿಯಸ್ ಆಗಿ ಹೇಳ್ತಾ ಇರೋದು. ಒಂದೂವರೆ ವರ್ಷ ನಾನು ಕಲಿಯೋಕ್ಕೆ ಅಂತಲೇ, ಕಲಿಯೋಕ್ಕೆ ಅಂತ ಅಂದರೆ ನಾವು ಕಲಿಯೋಕ್ಕೆ ಅಂತ ಹೋಗಿದ್ದಲ್ಲ, ನಾವು ಕೆಲಸ ಮಾಡೋಕ್ಕೆ ಅಂತಲೇ ಹೋಗಿದ್ದು. tailoring ಶಾಪಲ್ಲಿ ಅವ್ರು ಹೇಳಿದ ಕೆಲಸಗಳು ಮಾಡಿಕೊಂಡು ನಾವು ಕಲ್ತಿರೋದು. ಅದೇ ಥರನೇ ನಾನು ಕಲ್ಸ್ಕೊಡ್ತೀನಿ. ಅಂದರೆ ಅವರು ಯಾರು ನಮಗೆ ನೀನು ಇದನ್ನ ಹೇಳ್ಕೊಡ್ತೀನಿ ಕಲಿ ಅಂತ ಹೇಳಿಯಲ್ಲ, ಆದರೆ ನಿಮಗೆ ಒಂಚೂರು ಬೇಗ ಆಗ್ಬೋದು ಟೈಮಿಂಗ್ಸ್. ಯಾಕೆಂದರೆ ನಾವು ನಾನು ಮಾಡ್ತಾರೋ ವೀಡಿಯೋ ಏನಂದರೆ ನಿಮ್ಗೆ ಕಲ್ಸೋಕ್ಕೆ ಅಂತಲೇ ಮಾಡ್ತಾ ಇರೋದು. ಇದರಿಂದ ನನಗೆ ಉಪಯೋಗ ಏನು, ನೀವು ನಮ್ಗೆ Subscribe ಮಾಡಿಕೊಂಡ್ರೆ ಯೂಟ್ಯೂಬಿಂದ ಸಪೋರ್ಟ್ ಸಿಗುತ್ತೆ, ಅದೇ ನೀವು ನಮ್ಗೆ ಮಾಡೋ ಸಪೋರ್ಟು. ಲೈವಲ್ಲೇ ಜಾಸ್ತಿ ಬರ್ತೀನಿ ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ನಾನು ವೀಡಿಯೋ ಮಾಡಿ ಹಾಕಿದ್ರೆ ನೀವು ಅದಕ್ಕೆ ಕಮೆಂಟ್ ಹಾಕ್ತೀರಾ, ಓಕೆನಾ? ನಂದು ಓ ಏನಿದು recording twenty three second time line, ಸರಿ ಓಕೆ. ಈಗ ರೆಕಾರ್ಡಿಂಗ್ ಕ್ಲೋಸ್ ಆಗುತ್ತಂತೆ, ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ, ಯಾಕೆಂದರೆ ಸ್ಟೋರೇಜ್ ಜಾಸ್ತಿ ಆಗಿದೆ. ಓಕೆ, ನೀವೇನಾದರೂ ವಿಡಿಯೋ ಇಷ್ಟ ಆಗಿದ್ರೆ ನಾನು ಆದಷ್ಟು ಲೈವಲ್ಲೇ ಬರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ನೀವೇನಾದ್ರು tailoring ಕಲಿಬೇಕು ಅಂದರೆ ಚಾನಲ್ನ Subscribe ಮಾಡ್ಕೊಳ್ಳಿ. Okay, thank you.